ಸ್ನೇಹಿತರೆ ನಮಸ್ಕಾರ. ನಾವು ಬೆನಕಂ ಗ್ಯಾಲರಿಯಲ್ಲಿ ಕಲಾತ್ಮಕ ಸೀರೆಗಳ ಪ್ರದರ್ಶನ ಮತ್ತು ಸ್ಯಾರಿಯ ಡೆಮೋವನ್ನು ಆಯೋಜಿಸಲಾಗಿತ್ತು. ನನ್ನ ಒಂದು ಚಿಕ್ಕ demo. ಸೀರೆ ಅಂದ ತಕ್ಷಣನೇ ನಮ್ಮ ಮಹಿಳೆಯರಲ್ಲಿ ಅತ್ಯಂತ ಸಡಗರ ಸಂಭ್ರಮದ ವಾತಾವರಣ ಬೆಳೆಯುತ್ತೆ. ಹಬ್ಬ ಹರಿದಿನ ಬಂದರೆ ಅದರ ಒಂದು ಸಡಗರವೇ ಒಂದು ದೊಡ್ಡ ಹಬ್ಬ. ಸಾಮಾನ್ಯವಾಗಿ ಎಷ್ಟೇ ಕಲೆಕ್ಷನ್ಸ್ ಇರಲಿ, ಮನೆಯಲ್ಲಿ ಸೀರೆಗಳು ಉಟ್ಕೊಳ್ಳೋದಕ್ಕೊಂದು ಒಳ್ಳೆ ಸೀರೆ ಇಲ್ಲ ಅನ್ನೋ ಒಂದು ಮಾತು ಬಂದೇ ಬರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಈ ಕಲಾತ್ಮಕ ಸೀರೆಗಳ ಒಂದು ಇತಿಹಾಸ ಮತ್ತು ಅದು ಬೆಳೆದು ಬಂದಂಥ ದಾರಿಯನ್ನು ನಾನು ಈಗ ಹೇಳ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ನನ್ನ ಪುಟ್ಟ ಡೆಮೋವನ್ನು ತೋರಿಸ್ತಾ ಹೋಗ್ತೀನಿ. ಕೊನೆಯಲ್ಲಿ ನಾನು ವಿಡಿಯೋ ಕಲಾತ್ಮಕ ಸೀರೆಗಳು ಹುಟ್ಟಿದ್ದು, ಅದರ ಬೆಳವಣಿಗೆ, ಅದರ ಇತಿಹಾಸ ಅದನ್ನೆಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಸೀರೆಗಳ ಇತಿಹಾಸ ಅಂದರೆ ಭಾರತೀಯ ಸೀರೆಗಳು ಸಿಂಧೂ ಕಣಿವೆ ನಾಗರಿಕತೆಯ 500 ವರ್ಷಗಳಷ್ಟು ಹಿಂದಿನ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಸೀರೆಯು ಕಾಲಾಂತರದಲ್ಲಿ ವಿಕಾಸಗೊಂಡಿತು ಮತ್ತು ವಿವಿಧ ರಾಜವಂಶಗಳು, ವ್ಯಾಪಾರ ಮತ್ತು ಪ್ರಾದೇಶಿಕ ಕಲಾಕೃತಿಗಳಿಂದ ಪ್ರಭಾವಿತವಾಗಿ ಬೆಳವಣಿಗೆ ಆಯಿತು. ಇದರ ಪ್ರಾಚೀನ ಮೂಲಗಳು ಏನು ಅಂದರೆ, ಸಿಂಧೂ ಕಣಿವೆ ನಾಗರಿಕತೆ 2800ರಿಂದ 1800ರವರೆಗೆ BC ಸೀರೆಯ ಜನ್ಮಸ್ಥಳ ಎಂದು ನಂಬಲಾಗಿದೆ. ಮಹಿಳೆಯರು ಉದ್ದವಾದಂಥ ಹೊದಿಸಿದ ಉಡುಪುಗಳನ್ನು ಧರಿಸುತ್ತಿದ್ದರು. ಋಗ್ವೇದದಲ್ಲಿ 1500 BCಯಲ್ಲಿ ನಂತಹ ಪ್ರಾಚೀನ ಗ್ರಂಥದಲ್ಲಿ ಸೀರೆಯಲ್ಲಿ ಅಲಂಕರಿಸಲ್ಪಟ್ಟ ಮಹಿಳೆಯರನ್ನು ಉಲ್ಲೇಖಿಸುತ್ತದೆ. ಅದರ ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಮೊಘಲರ ಯುಗದಲ್ಲಿ 16ನೇ ಮತ್ತು 18ನೇ ಶತಮಾನದಲ್ಲಿ ಮೊಘಲರು ಐಷಾರಾಮಿ ಸೀರೆ, ರೇಷ್ಮೆ ಸೀರೆಗಳು ಮತ್ತು ಬ್ರೊಕೆಟ್ ಸೀರೆಗಳು, ಸಂಕೀರ್ಣ ಕಸೂತಿ ಮತ್ತು ಭಾರವಾದಂಥ ಅಲಂಕಾರಗಳನ್ನು ಪರಿಚಯಿಸಿದರು. ಹೂವು ಮತ್ತು ಪೈಸ್ಲೇಸ್ಗಳಂತಹ ಪರ್ಷಿಯನ್ ಪ್ರಭಾವಗಳನ್ನು ಮತ್ತು ಲಕ್ಷಣಗಳನ್ನು ಸೀರೆಯ ವಿನ್ಯಾಸಗಳಲ್ಲಿ ಜನಪ್ರಿಯವಾಗಿ ಬಳಸುತ್ತಿದ್ದರು. ಬ್ರಿಟಿಷ್ ವಸಾಹತುಶಾಹಿ ಅವಧಿಯಲ್ಲಿ 19 ಮತ್ತು 20ನೇ ಶತಮಾನದ ಬ್ರಿಟಿಷ್ ವಿಕ್ಟೋರಿಯನ್ ಅಂಶಗಳನ್ನು ಪರಿಚಯಿಸಿದರು. ಇದು ಪೆಟ್ಟಿಕೋಟ್ಗಳು ಮತ್ತು ರಚನಾತ್ಮಕ ಬ್ಲೌಸ್ಗಳ ಬಳಕೆಗೆ ಕಾರಣವಾಗಿತ್ತು. ಹೊಸ ಬಣ್ಣ ಬಳಕೆ ಮತ್ತು ಮುದ್ರಣ ನೇಯ್ಗೆ ವಿಧಾನಗಳು ಅಳವಡಿಸಲಾಯಿತು ಮತ್ತು ಭಾರತೀಯ ಸೀರೆಗಳನ್ನು ಜಾಗತಿಕವಾಗಿ ರಫ್ತು ಮಾಡಲಾಗಿತ್ತು. ಪ್ರಾದೇಶಿಕ ವ್ಯತ್ಯಾಸಗಳನ್ನು ನಾವು ನೋಡಬಹುದು.
Banaras ಸೀರೆಗಳು ಉತ್ತರ ಪ್ರದೇಶದ ಉತ್ತಮ ರೇಷ್ಮೆ ಮತ್ತು ಚಿನ್ನದ ಬೆಳ್ಳಿ ಜರಿ ವಿಸ್ತಾರವಾದಂಥ ಬ್ರೋಕೆಟ್ಗಳಿಗೆ ಹೆಸರುವಾಸಿಯಾಗಿವೆ. ಕಾಂಜೀವರಂ ಸೀರೆಗಳು ತಮಿಳುನಾಡು ಮತ್ತು ಶ್ರೀಮಂತ ರೇಷ್ಮೆ ದೇವಾಲಯಗಳ ಗಡಿಯಲ್ಲಿ ಮತ್ತು ರೋಮಾಂಚಕ ಬಣ್ಣಗಳನ್ನು ಬಳಸಲಾಗಿತ್ತು. ಪೈಥಾನಿ ಸೀರೆಗಳು ಮಹಾರಾಷ್ಟ್ರದ ನವಿಲು ಕಮಲದ ಲಕ್ಷಣಗಳು ಮತ್ತು ಕೈಯಿಂದ ನೇಯ್ದ ರೇಷ್ಮೆಯ ಸೀರೆಗಳನ್ನು ಒಳಗೊಂಡಿತ್ತು. ಚಂದೇರಿ ಸೀರೆಗಳು ಮಧ್ಯಪ್ರದೇಶದ ಸೂಕ್ಷ್ಮವಾದ ಕೈಯಿಂದ ನೇಯ್ದ ಲಕ್ಷಣಗಳೊಂದಿಗೆ ಹಗುರವಾದ ಬಟ್ಟೆಗಳನ್ನು ಬಳಸಲಾಗುತ್ತಿತ್ತು. ಅದರ ಸಾಂಸ್ಕೃತಿಕ ಮಹತ್ವ, ಸೀರೆಗಳು ಸಾಂಪ್ರದಾಯಿಕ ಸ್ತ್ರೀತತ್ವ ಮತ್ತು ಸಾಂಸ್ಕೃತಿಕ ಗುರುತನ್ನು ಸಂಕೇತಿಸುತ್ತವೆ. ಅವು ಭಾರತೀಯ ವಿವಾಹಗಳು, ಹಬ್ಬಗಳು ಮತ್ತು ಸಮಾರಂಭಗಳ ಅವಿಭಾಜ್ಯ ಅಂಗವಾಗಿ ಬೆಳೆದು ಬಂದಿವೆ. ಪ್ರತಿಯೊಂದು ಪ್ರದೇಶದ ವಿಶಿಷ್ಟ ಸೀರೆ ಶೈಲಿ, ಸ್ಥಳೀಯ ಸಾಂಸ್ಕೃತಿಕ ಕಲಾತ್ಮಕ ನೇಯ್ಗೆಗಳ ಸಂಪ್ರದಾಯಗಳನ್ನು ಅದು ಬಿಂಬಿಸುತ್ತದೆ. ಕೈಯಿಂದ ಚಿತ್ರಿಸಿದ ಸೀರೆಗಳ ವ್ಯಾಪಕ ಶ್ರೇಣಿಯನ್ನು ನೀಡುತ್ತದೆ. ಏರ್ಸಿ ಎಂಬ ಭಾರತೀಯ ಕುಶಲಕರ್ಮಿಗಳಿಂದ ವಿಶಿಷ್ಟವಾಗಿ ಕೈಯಿಂದ ಚಿತ್ರಿಸಿದ ಸೀರೆಗಳು ಒಳಗೊಂಡಿವೆ. ಅದರ ಬೆಲೆಗಳು $59 ಪ್ರಾರಂಭವಾಗುತ್ತವೆ ಎಂಬುದು ತಿಳಿಯಲಾಗಿದೆ. ನಿರ್ಗುಣ ಸಂಕೀರ್ಣವಾದಂಥ ಬ್ರಷ್ ಸ್ಟ್ರೋಕ್ಸ್ಗಳು ಮತ್ತು ಕತೆ ಹೇಳುವ ಲಕ್ಷಣಗಳೊಂದಿಗೆ ಸಾಂಪ್ರದಾಯಿಕ ಕೈಯಿಂದ ಚಿತ್ರಿಸಿದ ಸೀರೆಗಳನ್ನು ಕೂಡ ಪ್ರದರ್ಶಿಸುತ್ತದೆ. ರೇಷ್ಮೆ ಮತ್ತು ಜಾರ್ಜೆಟ್ ಆಚೋ ಎಂಬ ಸೀರೆಗಳು ಕೈಯಿಂದ ಚಿತ್ರಿಸಿದ ಸೀರೆಗಳನ್ನು ಅಲ್ಲಿ ನೀಡುತ್ತದೆ. 5500ರಿಂದ ಅವು ಪ್ರಾರಂಭವಾಗಬಹುದು ಎಂಬುದು ಇಲ್ಲಿ ತಿಳಿದು ಬರುತ್ತದೆ. ಮತ್ತು ಕೈಯಿಂದ ಚಿತ್ರಿಸಿದ ಸೀರೆಗಳು ಸಾಂಪ್ರದಾಯಿಕ ಕರಕುಶಲತೆ ಮತ್ತು ಕಲಾತ್ಮಕ ಅಭಿವ್ಯಕ್ತಿಯ ಸುಂದರವಾದಂಥ ಮಿಶ್ರಣವಾಗಿ ಈ ಸೀರೆಗಳನ್ನು ನುರಿತ ಕುಶಲಕರ್ಮಿಗಳು ಎಚ್ಚರಿಕೆಯಿಂದ ಚಿತ್ರಿಸುತ್ತಾರೆ. ಪ್ರತಿಯೊಂದು ತುಣುಕನ್ನು ಅನನ್ಯವಾಗಿಸುತ್ತಾ ಮತ್ತು ಅದರ ವಿನ್ಯಾಸದ ಮೂಲ ಕಥೆಯನ್ನು ಹೇಳುತ್ತದೆ. ಕೈಯಿಂದ ಚಿತ್ರಿಸಿದ ಸೀರೆಗಳಲ್ಲಿ ವಿವಿಧ ಸೀರೆಗಳು, ರೇಷ್ಮೆ ಸೀರೆಗಳು ಐಷಾರಾಮಿ ಮತ್ತು ಶ್ರೀಮಂತ ಮತ್ತು ಸಾಮಾನ್ಯವಾಗಿ ಸಂಕೀರ್ಣ ವಿನ್ಯಾಸಗಳನ್ನು ಒಳಗೊಂಡಂಥ ರೋಮಾಂಚಕ ಬಣ್ಣಗಳನ್ನು ಒಳಗೊಂಡಿರುತ್ತದೆ. ಉದಾಹರಣೆಗೆ ಇದು 59,000ದಿಂದ ರೇಷ್ಮೆ ಸೀರೆಗಳು ಪ್ರಾರಂಭವಾಗುವುದು ಎಂಬುದು ಇಲ್ಲಿ ತಿಳಿದು ಬರುತ್ತದೆ. ಬೆಲೆ ಶುದ್ಧ ರೇಷ್ಮೆ ಮತ್ತು ಕೈಯಿಂದ ಚಿತ್ರಿಸಿದ ಸೀರೆಗಳೇ ಸೇರಿರುತ್ತವೆ. ಹತ್ತಿ ಸೀರೆಗಳು ಕೂಡ ಇಲ್ಲಿ ಉಸಿರಾಡುವ ಮತ್ತು ಕ್ಯಾಶುವಲ್ ಕಾರ್ಯಕ್ರಮಗಳಿಗೆ ಪರಿಪೂರ್ಣ ಹೆಚ್ಚಾಗಿ ಪ್ರಕೃತಿ ಪ್ರೇರಿತ ವಿನ್ಯಾಸಗಳನ್ನು ಒಳಗೊಂಡಿರುತ್ತದೆ. ಪುದೀನ ಹಸಿರು ಮತ್ತು ಶುದ್ಧ ಬ್ರಷ್ ಪೇಂಟೆಡ್ ಕೇರಳ ಕಸುವು ಸೀರೆಗಳು, ಕಸೂತಿ ಸೀರೆಗಳು, ಹತ್ತಿ ಸೀರೆಗಳ ಬೆಲೆ 2,200ರಿಂದ ಪ್ರಾರಂಭವಾಗಬಹುದು ಎಂಬುದು ತಿಳಿದು ಬರುತ್ತದೆ.
ಆರ್ಗ್ಯಾನ್ ಸೀರೆಗಳು ಸೊಗಸಾದ ಮತ್ತು ಹೆಚ್ಚಾಗಿ ನೀಲಿ ಬಣ್ಣ ಮತ್ತು ಎದ್ದು ಕಾಣುವಂಥ ಬಣ್ಣಗಳ ಮಿಶ್ರಣಗಳಿಂದ ಪ್ರಾರಂಭವಾಗುತ್ತವೆ. ಕೈಯಿಂದ ಚಿತ್ರಿಸಿದ ಆರ್ಗ್ಯಾನ್ ಸೀರೆಗಳು ನೀವು ಇಲ್ಲಿ ಕಾಣಬಹುದು. ಅವು ಕೂಡ 5,000ದಿಂದ ಪ್ರಾರಂಭವಾಗಬಹುದು ಅನ್ನೋದು ತಿಳಿದುಬರುತ್ತದೆ. ಜಾರ್ಜೆಟ್ ಸೀರೆಗಳು ಹಗುರ ಮತ್ತು ಹರಿಯುವ ತೆಳುವಾದ ಬೇಸಿಗೆಯ ಮತ್ತು ಬೆಳಗಿನ ಕಾರ್ಯಕ್ರಮಗಳಿಗೆ ಸೂಕ್ತವಾಗಿದೆ. ಮೊದಲೇ ಹೊಲಿದ ಕೈಯಿಂದ ಚಿತ್ರಿಸಿದ ಜಾರ್ಜೆಟ್ ಸೀರೆಗಳು ಇಲ್ಲಿ ಲಭ್ಯವಿವೆ. ಜನಪ್ರಿಯವಾದ ವಿನ್ಯಾಸಗಳು, ಲಕ್ಷಣಗಳನ್ನು ಇಲ್ಲಿ ನಾವು ನೋಡಬಹುದು. ಮಧುಬನಿ ರೋಮಾಂಚಕ ಬಣ್ಣಗಳು ಮತ್ತು ಸಂಕೀರ್ಣ ಮಾದರಿಗಳನ್ನು ಒಳಗೊಂಡಿರುವ ಸಾಂಪ್ರದಾಯಿಕ ಭಾರತೀಯ ಜಾನಪದ ಕಲೆ ಇದು ಮಧುಬನಿ. ಕಲಂಕಾರಿಯು ಕೂಡ ಕಲೆಯ ಮೂಲ ಸಂಕೀರ್ಣ ವಿನ್ಯಾಸ ಮತ್ತು ಕಥೆ ಹೇಳುವ ವಿನ್ಯಾಸಗಳನ್ನು ಹೊಂದಿರುತ್ತದೆ. ಖ್ಯಾತ ಕಲಾವಿದ ಜೈಮಿನಿ ರಾಯ್ ಪ್ರೇರಿತ ಸೂಕ್ಷ್ಮ ನೆಲೆಗಳಲ್ಲಿ ದಪ್ಪ ಕಪ್ಪು ಕಲಾಕೃತಿಗಳ ಕಲಾ ಪ್ರಿಯರಿಗೆ ಸೂಕ್ತವಾಗಿ ಕಂಡುಬರುತ್ತದೆ. ಪ್ರಕೃತಿ ಪ್ರೇರಿತ ಸೊಬಗಿನ ಸ್ಪರ್ಶವನ್ನು ಸೇರಿಸುವ ಹೂವಿನ, ಪಕ್ಷಿ ಮತ್ತು ಮರಗಳ ಲಕ್ಷಣಗಳು ಇಲ್ಲಿ ಹೊಂದಿಕೆಯಾಗುತ್ತವೆ. ಎಲ್ಲಿ ಈ ಚಿತ್ರಗಳನ್ನು, ಚಿತ್ರ ಪ್ರೇರಿತ ಸೀರೆಗಳನ್ನು ಖರೀದಿಸಬಹುದು ಅಂತಕ್ಕಂಥದ್ದು ಕೆಲವೊಂದು ಇಲ್ಲಿ ಹೇಳ್ಬೋದು. ನೈಕಾದಲ್ಲಿ 1,100ರಿಂದ ಪ್ರಾರಂಭವಾಗುವ ಬೆಲೆಯಲ್ಲಿ ವಿವಿಧ ಬ್ರ್ಯಾಂಡ್ಗಳಿಂದ ಕೈಯಿಂದ ಚಿತ್ರಿಸಿದ ಸೀರೆಗಳ ವ್ಯಾಪಕ ಶ್ರೇಣಿಯನ್ನು ಇಲ್ಲಿ ನೀಡುತ್ತದೆ. ಎಟ್ಸಿ ಭಾರತೀಯ ಕುಶಲಕರ್ಮಿಗಳಿಂದ ವಿಶಿಷ್ಟವಾಗಿ ಕೈಯಿಂದ ಚಿತ್ರಿಸಿದ ಸೀರೆಗಳನ್ನು ಒಳಗೊಂಡಿರುವ ಬೆಲೆಗಳು $59ರಿಂದ ಪ್ರಾರಂಭವಾಗುತ್ತದೆ. ನಿರ್ಗುಣ ಸಂಕೀರ್ಣ ಸೀರೆಗಳು, ಬ್ರಷ್ ಸ್ಟ್ರೋಕ್ಸ್ ಮತ್ತು ಕತೆ ಹೇಳುವ ಲಕ್ಷಣಗಳು ಸಾಂಪ್ರದಾಯಿಕ ಚಿತ್ರಗಳ ಸೀರೆಗಳನ್ನು ಬಳಸುತ್ತದೆ. ಈಗಾಗಲೇ ಹೇಳಿದಂಗೆ ಆರ್ಚೋ ಆರ್ಗ್ಯಾನಿಕ್ ಸೀರೆಗಳನ್ನು ಕೂಡ ಇಲ್ಲಿ ಜಾರ್ಜೆಟ್ ಸೀರೆಗಳನ್ನು ಇದು ನೀಡುತ್ತದೆ. ಹೀಗೆ ಜಗತ್ತಿನಾದ್ಯಂತ ಸೀರೆಗಳ ಒಂದು ಇತಿಹಾಸ ಕಂಡುಬರುತ್ತದೆ. ಅದು ಅನಾದಿ ಕಾಲದಿಂದ ಸೀರೆಗಳ ಇತಿಹಾಸವನ್ನು ನಾವು ಹೇಳ್ತಾ ಹೋಗ್ಬೋದು. ಸ್ನೇಹಿತರೆ, ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಮಹತ್ವ ಸ್ಯಾರಿಗಿದೆ. ಈ ಸೀರೆ ದಕ್ಷಿಣ ಭಾರತದ ಉಗಮ ಅಂತಲೂ ಹೇಳ್ಬೋದು. ಯಾಕೆಂದರೆ ಇಂಡಸ್ ವ್ಯಾಲೀಸ್ ಏನಿತ್ತು, ಸಿಂಧೂ ಕಣಿವೆ ನಾಗರಿಕತೆಯಿಂದ ಬಂದಂಥ ಇಲ್ಲಿ ಸೌತ್ ಇಂಡಿಯನ್ಸ್ ಅಂತ ಏನು ಹೇಳ್ತೀವಿ, ದಕ್ಷಿಣ ಭಾರತದ ಜನರು ಸೀರೆಯ ಮಹತ್ವವನ್ನು ಎತ್ತಿ ಹಿಡಿದ್ರು. ಈಗಲೂ ಕೂಡ ಹೆಚ್ಚು ಹೆಸರುವಾಸಿಯಾಗಿರೋದು ದಕ್ಷಿಣ ಭಾರತದ ಸೀರೆಗಳೇ.
ಹಾಗಾಗಿ ಈ ಹೆಸರುವಾಸಿ ಆಗೋದಕ್ಕೆ ಕಾರಣ ನಮ್ಮ ಚಿತ್ರಕಲಾವಿದ ರವಿವರ್ಮ ಅಂತಲೂ ಕೂಡ ಹೇಳ್ತಾರೆ. ಕಾರಣ, ಪಾಶ್ಚಾತ್ಯ ಶೈಲಿಯ ಆಯಿಲ್ ಕಲರ್ಸನ್ನು ಇಟ್ಕೊಂಡು ಇಲ್ಲಿ ಪಾಶ್ಚಾತ್ಯ ಶೈಲಿಯನ್ನು ಹೊಂದಿ ಆ ಒಂದು ದಕ್ಷಿಣ ಭಾರತದ ಸೀರೆಗಳನ್ನು, ದೇವಾನು ದೇವತೆಗಳನ್ನು ಸೃಷ್ಟಿಯಲ್ಲಿ ಬಳಸ್ಕೊಂಡಿದ್ದು, ದೇವಾನು ದೇವತೆಗಳಿಗೆ ಸೀರೆಯನ್ನು ಉಡಿಸಿ ಅದು ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದ್ದು ರವಿವರ್ಮ. ಹಾಗಾಗಿ ಆ ಸೀರೆಯ ಮಹತ್ವವನ್ನು ಇಡೀ ಭಾರತಕ್ಕೆ ಹರಡಿದವನು ರವಿವರ್ಮ ಅಂತಲೂ ಕೂಡ ಹೇಳ್ತಾರೆ. ಹೀಗಾಗಿ ದಕ್ಷಿಣ ಭಾರತದ ಸೀರೆಗಳೇ ಇಲ್ಲಿ ನಮ್ಮ ಭಾರತದಲ್ಲಿ ಶ್ರೇಷ್ಠ ಸೀರೆಗಳು ಅಂತಕ್ಕಂಥದ್ದು ಇದುವರೆಗೂ ಅಥವಾ ಮುಂದಕ್ಕೂ ಕೂಡ ಶ್ರೇಷ್ಠತೆಯನ್ನು ಕಾಪಾಡ್ಕೊಂಡು ಬಂದಿದೆ. ಅದರಿಂದ ಸೀರೆಗಳ ವೈವಿಧ್ಯತೆ ನಮ್ಮ ದಕ್ಷಿಣ ಭಾರತದ ಮೂಲ ಅಂತನೂ ಕೂಡ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಯಾವುದೇ ದೇವಸ್ಥಾನಗಳಲ್ಲಿ ಮೂಲ ದೇವತೆಗೆ ಸೀರೆಯನ್ನು ಉಡಿಸ್ತಕ್ಕಂಥದ್ದು, ಪಠ್ಯ ಪೀತಾಂಬರಗಳನ್ನು ಉಡಿಸ್ತಕ್ಕಂಥ ಸಂಪ್ರದಾಯ ನಮ್ಮಲ್ಲಿ ಇರಲಿಲ್ಲ. ಅದು ಶುರುವಾಗಿದ್ದು ನಮ್ಮ ದಕ್ಷಿಣ ಭಾರತದಲ್ಲಿ. ಅದು ಇವಾಗ ತುಂಬ ಯಥೇಚ್ಛವಾಗಿ ದಕ್ಷಿಣ ಭಾರತದಲ್ಲೇ ಉಪಯೋಗಿಸ್ತಕ್ಕಂಥದ್ದು. ಇನ್ನು ಉತ್ತರ ಭಾರತದಲ್ಲಿ ಆ ಒಂದು ವಿವಿಧತೆ ಕಂಡುಬರಲ್ಲ, ಬಂದರೂ ಕೂಡ ತುಂಬ ವಿರಳವಾಗಿ ಇರುತ್ತೆ. ಈಗಲೂ ಕೂಡ ದಕ್ಷಿಣ ಭಾರತದ ಕಲಂಕಾರಿ ಸೀರೆಗಳು, ಕೇರಳ ಸೀರೆಗಳು ಮತ್ತು ಕಾಂಚೀವರಮು, ಮೈಸೂರು ಸಿಲ್ಕ್ಸ್ ಎಲ್ಲ ಸೀರೆಗಳು ಜಗತ್ತಿನಾದ್ಯಂತ ರಫ್ತು ಆಗ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ವಿ ಅಂತಂದರೆ ತಪ್ಪಾಗಲಾರದು. ಇವತ್ತಿಗೂ ಕೂಡ ಯಾವುದೇ ಒಂದು ಮಿಷಿನರೀಸ್ ಬಂದರೂ ಕೂಡ ಕೈಮಗ್ಗದ ಸೀರೆಗಳು, ಕೈಯಿನ ತಯಾರಿಯಲ್ಲಿ ಮಾಡಿದಂಥ ಕರಕುಶಲ ಸೀರೆಗಳಿಗೆ ಹೆಚ್ಚಿನ ಬೆಲೆ ಇದೆ, ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹಬ್ಬ ಸಮಾರಂಭಗಳು, ಮದುವೆಗಳಲ್ಲಿ ನಮ್ಮ ರೇಷ್ಮೆ ಸೀರೆಗಳೇ ಮುಂದಿರ್ತವೆ ಅಂತಕ್ಕಂಥದ್ದು ನಾವೆಲ್ಲ ನೋಡಿರುವಂಥದ್ದೇ. ಸ್ನೇಹಿತರೆ, ಈಗಾಗಲೇ ಹೇಳಿದಂತೆ ಇದು ಭಾರತದ ಅಥವಾ ದಕ್ಷಿಣ ಭಾರತದ ಮೂಲ ಸೀರೆಗಳ ಒಂದು ಏಷ್ಯಾ ಖಂಡದ ಎಲ್ಲ ದೇಶಗಳಿಗೂ ಪ್ರಭಾವ ಬೀರಿದೆ. ಆದರೆ ನಮ್ಮ ದೇಶವನ್ನು ಆಳಲು ಬಂದ ಬ್ರಿಟಿಷ್ನರು ಮತ್ತು ವಸಾಹತುಶಾಹಿ ಸ್ನೇಹಿತರೆ, ಫ್ರೆಂಚರು ಮತ್ತು ಪೋರ್ಚುಗೀಸರಿಗಿಂತ ಹೆಚ್ಚು ಪ್ರಭಾವ ಬೀರಿದ್ದು ಅಂತಂದರೆ ಅವರ ಮೇಲೆ ಇಲ್ಲಿ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿಗಳ ಮೇಲೆ. ಅವರ ಎಲ್ಲ ರಾಣಿಯರು ಕೂಡ ಸೀರೆಗಳನ್ನು ಬಳಕೆ ಮಾಡ್ತಾ ಇದ್ರು. ಕಾರಣ, ಆ ದಕ್ಷಿಣ ಭಾರತ ಸೀರೆ ಸಂಪೂರ್ಣ ಭಾರತದ ಉದ್ದಗಲಕ್ಕೂ ಕೂಡ ಪರ್ಷಿಯನ್ನರ ಮೇಲೆ ಮತ್ತು ಮೊಘಲರ ಮೇಲೆ ಅತ್ಯಂತ ಪ್ರಭಾವಶಾಲಿಯಾಗಿ ಪ್ರಭಾವ ಬೀರಿತ್ತು ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಕಾರಣ, ಅವರೆಲ್ಲ ರಾಣಿಯರು ಕೂಡ ಸೀರೆಯನ್ನೇ ಬಳಸ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲ ಥರದ ಫ್ಯಾಬ್ರಿಕ್ ಪೇಂಟಿಂಗ್ಸ್ಗಳನ್ನ ಸ್ಯಾರಿ ಮೇಲಾಗ್ಬೋದು, ಪಿಲ್ಲೋ ಕವರ್ ಆಗ್ಬೋದು, ಎಲ್ಲವನ್ನೂ ಕೂಡ ತಾವೇ ತಮ್ಮ ಕೈಯಾರೆ ಮಾಡಿಕೊಂಡು ಖುಷಿ ಪಡುವಂತ ಹೆಂಗಳೆಯರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ಅದರಲ್ಲಿ ಬೇರೆ ಬೇರೆ ತರವಾದಂಥ ಡಬಲ್ ಸ್ಟ್ರೋಕ್ಸು ಮತ್ತು ಡಿಸೈನ್ಗಳು, ಬೇರೆ ಬೇರೆ ರೀತಿಯ ಸಾಂಪ್ರದಾಯಿಕ ಚಿತ್ರಗಳು ಮತ್ತು ಹೂವು, ಬಳ್ಳಿ ಎಲ್ಲವನ್ನು ಕೂಡ ಮಾಡುವಂತಹದ್ದು ಇದೆ. ಸ್ನೇಹಿತರೆ, ಇಷ್ಟು ಈ ಇತಿಹಾಸ, ಸ್ಯಾರಿಯ ಬಗ್ಗೆ ಡೀಟೇಲ್ಸನ್ನು ನೋಡ್ತಾ ಹೋದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ. ಸೀರೆ ಬಗ್ಗೆ ಏನಾದರೂ ನಿಮಗೆ ವಿಷಯ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ. ನೆಕ್ಸ್ಟ್ ವಿಡಿಯೋ ಸಿಗೋಣ.